ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಾಂತಾ ಅಂಗಡಿ. ನಾನೊಂದು ಶಿವನ ಭಕ್ತಿಗೀತೆ ಹಾಡ್ತಾ ಇದ್ದೀನಿ. ಎಲ್ಲರೂ ಕೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಂಗಿದ್ದಾರೆ ಮಾಡ್ಕೊಳ್ರಿ. ಶರಣೆಂಬಿನ ಶಶಿಭೂಷಣ ಗೌರಿ ಪ್ರಿಯಾ ಜಗನ್ಮೋಹನ, ಶರಣೆಂಬೆನ ಶಶಿಭೂಷಣ. ಕೆಂಜಡೆ ಶಿವನ ಕಾಮಾರಿಪನೆ ನಂಜು ನುಂಗಿದ ನಂಜುಂಡೇಶನೇ, ಕೆಂಜಡೆ ಶಿವನ ಕಾಮಾರಿಪನೆ ನಂಜು ನುಂಗಿದ ನಂಜುಂಡೇಶನೇ, ಅಂಗಿತ ಬಾಲನ ಅಪ್ಪಿ ಮುದ್ದಾಡಿದ, ಅಂಗಿತ ಬಾಲನ ಅಪ್ಪಿ ಮುದ್ದಾಡಿದ ಮೃತ್ಯುಂಜಯ ನಿದಯಾಮಯ, ಶರಣೆಂಬೆನ ಶಶಿಭೂಷಣ ಗೌರಿ ಪ್ರಿಯಾ ಜಗನ್ಮೋಹನ, ಶರಣೆಂಬೆನ ಶಶಿಭೂಷಣ. ಬೇಡರ ಕನ್ನನ ಪೂಜೆಗೆ ನೀನೊಲಿದೆ, ಅಲ್ಲಮ ಪ್ರಭುವಾಗಿ ಮಾಯೆಯ ಗೆಲ್ಲಿದೆ. ಬೇಡರ ಕನ್ನನ ಪೂಜೆಗೆ ನೀನೊಲಿದೆ, ಅಲ್ಲಮ ಪ್ರಭುವಾಗಿ ಮಾಯೆಯ ಗೆಲ್ಲಿದೆ. ಬಲ್ಲಿದ ಬಸವಂಗೆ ಕುಲದೈವ ನೀನಾದೆ, ಬಲ್ಲಿದ ಬಸವಂಗೆ ಕುಲದೈವ ನೀನಾದೆ. ಮಹಾದೇವಿ ಅಕ್ಕನ ಚನ್ನಮಲ್ಲಿಕಾರ್ಜುನ ಶರಣೆಂಬೆನ ಶಶಿಭೂಷಣ ಗೌರಿ ಪ್ರಿಯಾ ಜಗನ್ಮೋಹನ, ಶರಣೆಂಬೆನ ಶಶಿಭೂಷಣ, ಶರಣೆಂಬೆನ ಶಶಿಭೂಷಣ. ನಮಸ್ಕಾರ. Thank you.